ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ಇನ್ನು ಕೆಲವೇ ಕೆಲವು ಕ್ಷಣಗಳು ಬಾಕಿ. siddaramaiah ಅಂಡ್ congress ಮುಖವಾಡ ಕಳಚಿ ಬೀಳೋದಕ್ಕೆ ಕೆಲವೇ ಕೆಲವು ಕ್ಷಣಗಳು ಬಾಕಿ ಇದೆ. ಅದು ಕೂಡ ಕಳಚಿ ಬೀಳೋದಲ್ಲ, ಸ್ವತಃ modiji ನೇ ಅವರ ಮುಖವಾಡವನ್ನ ಕಿತ್ತು ಎಸೆಯುವಂಥದ್ದು. ದೆಹಲಿಗೆ ಹೋಗಿ modiji ಸರ್ಕಾರ ತಮಗೆ ಅನ್ಯಾಯ ಮಾಡಿದೆ ಅಂತ ಹೇಳ್ತಾ ಇರುವಂತಹ congress ಈ ದೇಶಕ್ಕೆ ಮಾಡಿದಂತಹ ಅನ್ಯಾಯಗಳು ಎಷ್ಟು ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂತಹ ಸಮಯ ಕೊನೆಗೂ ಬಂದಿದೆ ನೋಡಿ. ಹಾಗಾದ್ರೆ ಏನಾಗಲಿದೆ ದೇಶದ ರಾಜಕೀಯದಲ್ಲಿ? modiji ಅಂಥದ್ದು ಏನು ಮಾಡೋದಿದ್ದಾರೆ? ಎಲ್ಲವನ್ನ ಇವತ್ತಿನ ಸ್ಪಾಟ್ಲೈಟ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಫೆಬ್ರವರಿ ಒಂಬತ್ತನೇ ತಾರೀಕು ಸಂಸತ್ ಅಧಿವೇಶನ ಮುಗಿಬೇಕಿತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಅಧಿವೇಶನವನ್ನ ಒಂದು ದಿನ ವಿಸ್ತರಿಸಲಾಗಿದೆ. ಇಲ್ಲೇ ಇರೋದು ನೋಡಿ ಮ್ಯಾಟರ್. ಸಂಸತ್ ಅಧಿವೇಶನವನ್ನ ಇನ್ನೂ ಒಂದು ದಿನ ಹೆಚ್ಚಿಗೆ ಮಾಡೋದಕ್ಕೆ ಕಾರಣ modiji ಸರ್ಕಾರ ವೈಟ್ ಪೇಪರ್ ಅಂದ್ರೆ ಶ್ವೇತಪತ್ರವನ್ನ ರಿಲೀಸ್ ಮಾಡಲಿದೆ. ಆ ವೈಟ್ ಪೇಪರ್ ರಿಲೀಸ್ ಆದ್ರೆ ದೆಹಲಿಗೆ ಹೋಗಿ ನಾಟಕವನ್ನ ಮಾಡ್ತಾ ಇರುವಂತಹ siddaramaiah ಅಂಡ್ ಗ್ಯಾಂಗ್ ತೆಪ್ಪಗೆ ಬಾಯನ್ನ ಮುಚ್ಕೊಂಡು ವಾಪಸ್ ಬರ್ತಾರೆ. ನಿಮಗೆ ಇಡೀ ಸ್ಟೋರಿ ಅರ್ಥ ಆಗಬೇಕು ಅಂತ ಹೇಳಿದ್ರೆ ಶ್ವೇತಪತ್ರ, ವೈಟ್ ಪೇಪರ್ ಅಂದ್ರೆ ಏನ್ ಅನ್ನುವಂಥದ್ದನ್ನ ಬಹಳ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ವೈಟ್ ಪೇಪರ್ ಇದನ್ನ ಪ್ರಾರಂಭಿಸಿದ್ದು ಬ್ರಿಟಿಷ್ ಸರ್ಕಾರ. ಭಾರತದಲ್ಲಿ ಬ್ರಿಟಿಷರು ಆಡಳಿತವನ್ನು ನಡೆಸೋದ್ರಿಂದ ಆ ಸಂಪ್ರದಾಯ ಇಲ್ಲೂ ಕೂಡ ಬಂತು. ಇನ್ನು ತುಂಬಾ ಸರಳವಾಗಿ ಹೇಳೋದಾದ್ರೆ ವೈಟ್ ಪೇಪರ್ ಅಂದ್ರೆ ಒಂದು ಮುಖ್ಯವಾದಂತಹ ದಾಖಲೆ ಅಂತ ಹೇಳ್ಬಹುದು. Business white paper, technology white paper, ಹೀಗೆ ಬೇರೆ ಬೇರೆ ವಿಧಗಳಿರುತ್ತೆ. ಅದೊಂದು ಸರ್ಕಾರ ರಿಲೀಸ್ ಮಾಡುವಂತಹ ವೈಟ್ ಪೇಪರ್ಗೆ ದೇಶದಲ್ಲೇ ಕೋಲಾಹಲವನ್ನ ಎಬ್ಬಿಸುವಷ್ಟು ತಾಕತ್ತಿರತ್ತೆ. ಯಾಕಂದ್ರೆ ಈ ಶ್ವೇತಪತ್ರ ಸರ್ಕಾರದ ಆಯವ್ಯಯ, ಸರ್ಕಾರದ ಆದಾಯ, ಬೊಕ್ಕಸ, ಸರ್ಕಾರದ ನೀತಿ, ಸರ್ಕಾರದ ನೀತಿಗಳಿಂದ ಸಮಾಜದಲ್ಲಿನ ಬದಲಾವಣೆ, ಆಡಳಿತದಲ್ಲಿನ ಖರ್ಚು ವೆಚ್ಚಗಳ ಲೆಕ್ಕ, ಯೋಜನೆಗಳಿಗೆ ನೀಡಿದಂತಹ ಅನುದಾನ, ರಾಜ್ಯಗಳಿಗೆ ಕೊಟ್ಟಂತಹ ಅನುದಾನ, ಮೂಲಭೂತ ಸೌಕರ್ಯಗಳ ನೀತಿ, ಅನುದಾನ, ಹೀಗೆ ಮುಖ್ಯವಾದಂತಹ ಮಾಹಿತಿಗಳನ್ನ ಬಿಡುಗಡೆ ಮಾಡುತ್ತೆ. ಇದು ಸರ್ಕಾರದ ಅಧಿಕೃತ ದಾಖಲೆ. ಸೊ ಅಂಕಿಅಂಶಗಳ ಮಾಹಿತಿಯಲ್ಲಿ ಪಕ್ಕಾ ಇರುತ್ತೆ.
ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಇಂಗ್ಲೆಂಡ್ ಮೊದಲ ಶ್ವೇತಪತ್ರವನ್ನು ಹೊರಡಿಸ್ತು. ಪ್ಯಾಲೆಸ್ತೀನ್ ವಿಚಾರದಲ್ಲಿ ಬ್ರಿಟಿಷ್ ಸರ್ಕಾರದ ಬದ್ಧತೆ ಏನು ಅಂತ ಜಗತ್ತಿಗೆ ತಿಳಿಸುವ ಸಲುವಾಗಿ ಇದನ್ನು ಬಿಡುಗಡೆ ಮಾಡಿದ್ರು. ಅವತ್ತು ಅದನ್ನ ಬ್ಲೂ ಪೇಪರ್ಸ್ ಅಂತ ಹೇಳ್ತಾ ಇದ್ರು. ಆದ್ರೆ ನಂತರ ಪ್ರಜಾಪ್ರಭುತ್ವ ಪ್ರತಿನಿಧಿಸುವಂತಹ ಶ್ವೇತಪತ್ರ, ವೈಟ್ ಪೇಪರ್ ಅನ್ನುವಂಥ ಹೆಸರು ಬಂತು. ಈಗ modiji ಸರ್ಕಾರ ಮೊದಲ ಬಾರಿಗೆ ಶ್ವೇತಪತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಹೊರಟಿದ್ದಾರೆ. ಆಗ್ಲೇ ಹೇಳಿದ ಹಾಗೆ modiji ಸರ್ಕಾರ ಈಗ ಬಿಡುಗಡೆ ಮಾಡ್ತಾ ಇರುವಂತಹ ವೈಟ್ ಪೇಪರ್ ದೇಶದಲ್ಲೇ ಕೋಲಾಹಲವನ್ನ ಎಬ್ಬಿಸೋದಿದೆ. ಅದೇ ರೀತಿ congressನ ಮುಖವಾಡವನ್ನ ಕಳಚಿ ಹಾಕೋದಿದೆ. ಯಾಕಂದ್ರೆ modiji ರಿಲೀಸ್ ಮಾಡ್ತಾ ಇರುವಂತಹ ವೈಟ್ ಪೇಪರ್ನಲ್ಲಿರುವಂಥದ್ದು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಆಡಳಿತವನ್ನ ನಡೆಸಿದಂತಹ congress ಸರ್ಕಾರದ ಬಂಡವಾಳ. ಆ ಹತ್ತು ವರ್ಷಗಳ ಕಾಲ ಯು ಪಿ ಎ ಭಾರತದ ಆರ್ಥಿಕ ವ್ಯವಸ್ಥೆಯನ್ನ ಹೇಗೆ ಕುಲಗೆಡಿಸಿ ಹಾಕಿತ್ತು, ಹೇಗೆಲ್ಲ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ರು, ಅದರಿಂದ ಭಾರತಕ್ಕೆ ಏನೇನೆಲ್ಲ ನಷ್ಟ ಆಯ್ತು ಅನ್ನುವಂಥದ್ದನ್ನ ಡೀಟೇಲ್ ಆಗಿ ಈ ಶ್ವೇತಪತ್ರದಲ್ಲಿ ಮಾಹಿತಿಯನ್ನು ಕೊಡಲಾಗತ್ತೆ. ಅವತ್ತಿನ ಪ್ರಧಾನಿ ಮನಮೋಹನ್ ಸಿಂಗ್, ಅದೇ ರೀತಿ ಹಣಕಾಸು ಸಚಿವ ಪಿ ಚಿದಂಬರಂ ಅವರ ಬ್ಲಂಡರ್ಸ್ ಕೂಡ ಬಟ ಬಯಲಾಗತ್ತೆ. ಈ ವೈಟ್ ಪೇಪರ್ ರಿಲೀಸ್ ಮಾಡುವಂತಹ ಸೂಚನೆಯನ್ನ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮೊದಲೇ ಕೊಟ್ಟಿದ್ರು. ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆ ವೇಳೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಹದಿನಾಲ್ಕರ ಮೊದಲು ಹಾಗೆ ಎರಡ್ ಸಾವಿರದ ಹದಿನಾಲ್ಕರ ನಂತರದ ಭಾರತೀಯ ಆರ್ಥಿಕತೆ ಸ್ಥಿತಿಯನ್ನು ಹೋಲಿಸಿ ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಶ್ವೇತಪತ್ರವನ್ನ ಬಿಡುಗಡೆ ಮಾಡತ್ತೆ ಅಂತ ಹೇಳಿದ್ರು.
In two thousand fourteen, when our government assumed the reins, the responsibility to mend the economy step by step and to put the governance systems in order was enormous. The crisis of those years has been overcome and the economy has been put firmly on a high sustainable growth path with all-round development. It is now appropriate to look at where we were then. I repeat, it is now appropriate to look at where we were then till two thousand fourteen and where we are now. The government will lay a white paper on table of the House.
ಆದ್ರೆ ಅವತ್ತು ಯಾರು ಅದರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ. ತಲೆ ಕೆಡಿಸ್ಕೊಂಡಿದ್ದು ಅಫ್ಕೋರ್ಸ್ congress ಮಾತ್ರ. ಅದಕ್ಕೆ ಭಾರತವನ್ನ ಒಡೆಯುವಂತಹ ಮಾತು ಬಂದಿದ್ದು. ಅದಕ್ಕೆ ಅಲ್ವಾ ದೆಹಲಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ದು. ಕೆಲವರಿಗೆ ಅನ್ನಿಸ್ಬಹುದು, ಹತ್ತು ವರ್ಷ modiji ಅಧಿಕಾರದಲ್ಲಿ ಇದ್ರಲ್ಲ, ಆಗ್ಲೇ ಈ ಕೆಲಸವನ್ನ ಮಾಡಬಹುದಿತ್ತು, ಈಗ ಯಾಕೆ ಸಡನ್ ಆಗಿ ಅಂತ ಅನ್ನಿಸ್ಬಹುದು. ಬಟ್ ಅದಕ್ಕೆ ಕಾರಣ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ modiji ಒಂದು ಇಂಟರ್ವ್ಯೂ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ modiji ಅಧಿಕಾರಕ್ಕೆ ಬಂದು ಮೊದಲ ಬಜೆಟ್ ಮಂಡಿಸುವಾಗಲೇ ಅವರು ಈ ಕೆಲಸವನ್ನ ಮಾಡಬಹುದಿತ್ತು. ಅಫ್ಕೋರ್ಸ್ modiji ಅವತ್ತೇ ಶ್ವೇತಪತ್ರವನ್ನ ರಿಲೀಸ್ ಮಾಡಿದಿದ್ರೆ modiji ಗೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಲಾಭ ಆಗ್ತಾ ಇತ್ತು, ಪೊಲಿಟಿಕಲ್ ಮೈಲೇಜ್ ಸಿಗ್ತಾ ಇತ್ತು. ಆದರೆ ಅವತ್ತು modiji ಒಬ್ಬ ರಾಜಕಾರಣಿಯಾಗಿ ಯೋಚನೆಯನ್ನ ಮಾಡಲಿಲ್ಲ, ಅವರು ಒಬ್ಬ ಪ್ರಧಾನಮಂತ್ರಿಯಾಗಿ ಯೋಚನೆಯನ್ನ ಮಾಡಿದ್ರು. ರಾಜಕೀಯ ನೀತಿ, ರಾಷ್ಟ್ರ ನೀತಿ, ಈ ಎರಡರಲ್ಲಿ modiji ಯಾವ್ದ್ರನ್ನ ಆಯ್ಕೆ ಮಾಡ್ಕೊಂಡ್ರು ಗೊತ್ತಾ? ರಾಷ್ಟ್ರ ನೀತಿಯನ್ನ ಆಯ್ಕೆ ಮಾಡ್ಕೊಂಡ್ರು. modiji ಗೆ ದೇಶನೇ ಮುಖ್ಯ ಆಗಿತ್ತು.
बजट पेश करने से पहले संसद में देश की आर्थिक स्थिति का एक व्हाइट पेपर रखना चाहिए था, लेकिन मेरे सामने दो रास्ते। राजनीति मुझे कहती थी कि मुझे सारा कच्चा चिट्ठा खोल देना चाहिए, राष्ट्रनीति मुझे कहती थी कि पॉलिटिकल तो बहुत लाभ हो जाएगा, लेकिन देश में सब लोग जब इतनी हालत खराब है ये जानकारियां पाएंगे तो पूरी तरह निराशा इतनी आ जाएगी, मार्केट इतना टूट जाएगा, देश की इकोनॉमी को इतना बड़ा धक्का लगेगा, ग्लोबली भी देश को देखने का सोच समझ बदल जाएगा, उसमें से फिर बाहर निकालना मुश्किल हो जाएगा।
ಅವತ್ತು ಶ್ವೇತಪತ್ರವನ್ನ ಹೊರಡಿಸಿದಿದ್ರೆ ರಾಜಕೀಯ ಲಾಭ ಆಗ್ತಾ ಇತ್ತು. ಆದ್ರೆ ನಂತರ ಭಾರತದಲ್ಲಿ ಹೂಡಿಕೆಯನ್ನ ಮಾಡೋದಕ್ಕೆ ಯಾರೊಬ್ರು ಕೂಡ ಬರ್ತಾ ಇರ್ಲಿಲ್ಲ. ಜಗತ್ತಿನ ಮುಂದೆ ದೇಶದ ಇಮೇಜ್ಗೆ ಪೆಟ್ಟು ಬೀಳ್ತಾ ಇತ್ತು, ಮಾರುಕಟ್ಟೆ ಕುಸಿತಾ ಇತ್ತು, ಭಾರತವನ್ನ ನೋಡಿ ಜಗತ್ತು ನಗ್ತಾ ಇತ್ತು. ಅದಕ್ಕೋಸ್ಕರ modiji ಯು ಪಿ ಎ ಸರ್ಕಾರ ಮಾಡಿದಂತಹ ಪಾಪಗಳನ್ನ ತನ್ನ ಹೆಗಲ ಮೇಲೆ ಹಾಕೊಂಡು ಸುಮ್ಮನಾದ್ರು. congress ಅಧಿಕಾರದಲ್ಲಿದ್ದಾಗ ಮಾಡಿದಂತಹ ಒಂದೊಂದೇ ತಪ್ಪುಗಳನ್ನ modiji ಸರಿಪಡಿಸ್ತಾ ಬಂದ್ರು. ಈಗ ಎಲ್ಲವೂ ಸರಿಯಾಗಿ ಭಾರತ ಬೆಳೆದು ನಿಂತು ಬಿಟ್ಟಿದೆ. ಅದನ್ನೇ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸುವಾಗ ಹೇಳಿರುವಂಥದ್ದು.
I repeat, it is now appropriate to look at where we were then till two thousand fourteen and where we are now. The government will lay a white paper on table of the House.
ಎಸ್, ಈಗ ಟೈಮ್ ಬಂದಿದೆ. ಯು ಪಿ ಎ ಹತ್ತು ವರ್ಷದ ಆಡಳಿತದಲ್ಲಿ ಮಾಡಿದ್ದು ಏನು, ಅದನ್ನ modiji ಸರಿಪಡಿಸಿದ್ದು ಹೇಗೆ, ಇದನ್ನ ಜನರ ಮುಂದಿಡುವಂತಹ ಸಮಯ ಕೊನೆಗೂ ಬಂದಿದೆ. ಈ ವಿಡಿಯೋ ನೀವು ನೋಡುವಷ್ಟರಲ್ಲೇ congress ಬಂಡವಾಳ ಬಯಲಾಗಿರಬಹುದು. ದೆಹಲಿಗೆ ಹೋಗಿ ಡ್ರಾಮಾ ಕಂಪನಿಯನ್ನ ತೆಗೆದಿರೋರು ಗಂಟು ಮೂಟೆಯನ್ನ ಕಟ್ಕೊಂಡು ವಾಪಸ್ ಕೂಡ ಆಗಿರಬಹುದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.